ನಮ್ಮ ಗುರಿ ಕಡೆ ನಾವು ನಡಿಬೇಕು, ನಮ್ಮ ಜವಾಬ್ದಾರಿಗಳನ್ನ ಪಾಲಿಸಬೇಕು. ವೋಟ್ ಹಾಕಿಲ್ಲ, ನೆಕ್ಸ್ಟ್ ಎಲೆಕ್ಷನ್ ಬಂದಾಗ ಅಟ್ಲೀಸ್ಟ್ ವೋಟ್ ಹಾಕಿ. ದಯವಿಟ್ಟು ಯಾರ ಒಪಿನಿಯನ್ಗೂ ಕೇಳ್ಬೇಡಿ, ಕಾಯ್ಬೇಡಿ. ನಿಮ್ಮ ಮತದಾನ ನಿಮ್ಮ ಹಕ್ಕು, ನಿಮ್ಮ ಕರ್ತವ್ಯ, ಆದ್ಯ ಕರ್ತವ್ಯ. ದೇಶಕ್ಕೆ ಏನೂ ಸೇವೆ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಇದೊಂದು ಮಾಡೋದು ನಿಮ್ಮ ಆದ್ಯ ಕರ್ತವ್ಯ ಆಗುತ್ತೆ, ದಯವಿಟ್ಟು ಮಾಡಿ. ಜೊತೆಗೆ ಇಷ್ಟೊಳ್ಳೆ ಕ್ಯಾಂಪಸ್, ಬರ್ಬೇಕಾದ್ರೆ ಕ್ಯಾಂಪಸ್ ನೋಡ್ಕೊಂಡ್ ಬಂದೆ, ತುಂಬಾ ಚೆನ್ನಾಗಿದೆ ಕ್ಯಾಂಪಸ್. ಇದೇ ಕ್ಯಾಂಪಸ್ ಇಷ್ಟೇ ಚೆನ್ನಾಗಿ ಕಾಪಾಡ್ಕೊಳ್ಳಿ. ನಿಮ್ಮ ನಂತರ ಬರೋ ಸ್ಟೂಡೆಂಟ್ಸ್ ಈ ಕ್ಯಾಂಪಸ್ ಇಷ್ಟೇ ಚೆನ್ನಾಗಿ ಇಟ್ಟಿರಿ. ನಮ್ಮ ಸುತ್ತಮುತ್ತಲಿನ ಪ್ರಕೃತಿ ಕಾಯ್ಬೇಕಾಗಿದ್ದು, ಕಾಪಾಡ್ಕೋಬೇಕಾಗಿದ್ದು, ಕ್ಲೀನ್ ಕ್ಲೀನ್ ಆಗಿ ಇಟ್ಕೋಬೇಕಾಗಿದ್ದು ನಮ್ ಕೆಲಸ. ಮಾಡ್ತೀರಾ? ಅಂಡ್ ನಮ್ಮ ಭಾಷೆ, ನಮ್ಮ ಹೆಮ್ಮೆ, ನಮ್ಮ ಅಸ್ಮಿತೆಯ ನಮ್ಮ ಕನ್ನಡ. ಕನ್ನಡ ಮಾತಾಡಿ ಅಂತ ಯಾರಿಗೂ ಒತ್ತಾಯ ಮಾಡಬೇಡಿ. ನೀವು ಮಾತಾಡೋ ಕನ್ನಡ ಕೇಳಿ ನಾನು ಕನ್ನಡ ಕಲಿಬೇಕು ಅಂತ ಬೇರೆ ಊರಿಂದ ಬಂದವ್ರಿಗೆ ಆಸೆ ಆಗ್ಬೇಕು, ಆ ರೀತಿ ಮಾತಾಡ್ಬೇಕು ಕನ್ನಡ. ಏನಂತೀರ? ಸುಮ್ಮನೆ ಒಂದು ದಿವಸ ಫ್ಲಾಗ್ ಇಟ್ಕೊಂಡು ಜೈ ಕನ್ನಡ ಜೈ ಕನ್ನಡ ಅನ್ನೋದಲ್ಲ. ನರ್ಕಕ್ಕೆ ಕಳಿಸಿ, ನಾಲ್ಗೆ ಸೀಳ್ಸಿ, ಬಾಯಿನೇ ಹೊಲ್ಸಾಕಿದ್ರು ಮೂಗ್ನಲ್ಲಿ ಕನ್ನಡ ಪದವಾಡ್ತೀನಿ. ನನ್ನ ಮನ್ಸಲ್ಲಿ ಕಾಣೆ ಇರ್ಬೇಕು, ಕನ್ನಡಾಭಿಮಾನ, ಭಾಷಾಭಿಮಾನ. ಮಾಡ್ತೀರಾ? ಕಾಯ್ತೀರಾ? ಇನ್ ಕೇಸ್ ನೀವು ಇವಾಗೆಲ್ಲ ಮಾತು ಕೊಟ್ಟಿರೋದನ್ನ ಮಾಡ್ಲಿಲ್ಲ ಅಂದರೆ ನೀಚ ಸುಳ್ಳ ಸುತ್ತ ನಾಲಿಗೆ, ನಿನ್ನ ಸಿರಿಯ ರೋಷ ಉಕ್ಕಿದೆ. ಕಂಡ ಕಂಡಲೆಲ್ಲ ಖಂಡಿಸು, ನಿನ್ನ ಕಂಡರೆ ರಕ್ತ ಕುದಿತಿದೆ. ಸುಳ್ಳೊಂದು ಬೂದಿಯಲ್ಲಿ ಮುಚ್ಚಿರುವ ಕೆಂಡದಂತೆ, ಎಲ್ಲ ಹತ್ತಿ ಉರಿದ ಮೇಲೂ ಹೊಗೆಯಾಗೋ ಆಸೆಯಂತೆ, ಹದ್ದು ಮೀರಿ ಮಾತಾಡೋ ಮನುಜನಲ್ಲಿ ಮನಸ್ಸಿಲ್ಲ, ಸಾವು ಸೆರೆಗೆ ಸಿಕ್ಕಾಗ ನಿನ್ನ ನೆರಳ ಉಳಿಸಲ್ಲ. ಬಾ, ನೋಡು, ನಿನ್ ಹಿಂದೆ ಹೆಗಲೇರಿ ನಿನ್ನ ಬಲೆಗೆ ನೀನು ಸುತ್ತಿ ಸಿಲುಕಿಕೊಳ್ಳುವ ಭ್ರಾಂತಿ, ಆಡಿದಂತ ಆಟಕ್ಕೆಲ್ಲ ಲೆಕ್ಕ ಕೊಡಲೇಬೇಕು ಪೂರ್ತಿ. ಬಾ, ಸೆಣಸಲು ಬಾ. ಓಕೆ, ಸಾಕಲ್ಲ? ಮಾತು ಕೊಟ್ಟಿದ್ರಿ, ಮರಿಬೇಡಿ. ನೆಕ್ಸ್ಟ್ ಟೈಮ್ ಬಂದಾಗ ಏನಾದ್ರು ನಂಗೂ ಐಟಿಗೆ ಒಂದು ಸ್ಪೆಷಲ್ ಕನೆಕ್ಷನ್ ಅಂದ್ರೆ, ಇದಕ್ಕೆ ಮುಂಚೆ ರೆಗ್ಯುಲರ್ ಇಂಟರ್ವ್ಯೂಸ್ ಅಲ್ಲಿ ಒಂದ್ ಎರಡು ವರ್ಷ ನಾಲ್ಕು ವರ್ಷಕ್ಕೊಂದ್ಸಲಿ ಬರ್ತಾ ಇರ್ತೀನಿ. ಬಂದಾಗೆಲ್ಲ ಇದೇ ಪ್ರೀತಿ ಸಿಗುತ್ತೆ. ಈ ಕಾಲೇಜು, ಈ ಕ್ಯಾಂಪಸ್ ನಂಗೆ ಬಹಳ ಇಷ್ಟ. ಹೇಳ್ದಂಗೆ ಈ ಕ್ಯಾಂಪಸ್ ನ ಇಷ್ಟೇ ಚೆನ್ನಾಗಿಟ್ರಿ. ಎಲ್ರು ಎಲ್ರು ಲೈಫಲ್ಲಿ ತುಂಬಾ ಸಕ್ಸಸ್ಫುಲ್ ಆಗಿ ಖುಷಿಯಾಗಿ ಬಾಳಿ ಬದುಕಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನೀವು ಬೀಳ್ಕೊಟ್ರೆ ಹೋಗಿ ಬರ್ತೀನಿ. What do you say, my lovelies? Let's hear it for A I T. That is lovely. Thank you, thank you so much. Love you all. ತಾಯಿ ಕನ್ನಡಾಂಬೆ, ತಾಯಿ ಚಾಮುಂಡಿ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ, ಒಳ್ಳೇದಾಗ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.